ಭಾಗಾಕಾರ ಲೆಕ್ಕಗಳು. ಐದು ಸಾವಿರದ ನಲವತ್ತನ್ನು ಐವತ್ತಾರರಿಂದ ಭಾಗಿಸಬೇಕು. ಇದನ್ನು ಮೊದಲಿಗೆ ಹೀಗೆ ಬರ್ಕೊಳ್ಳಿ, ಐದು ಸಾವಿರದ ನಲವತ್ತು ಭಾಗಿಸು, ಹೀಗೂ ಬರ್ಕೊಳ್ಬೋದು, ಡಿವೈಡ್ ಐವತ್ತ ಆರು. ಈಗ ಇದನ್ನು ನಾವು ಸಣ್ಣ ಮಗ್ಗಿಯಿಂದ ಭಾಗಿಸ್ತಾ ಹೋಗಬೇಕು. ಈಗ ಇದು ಯಾವ ಮಗ್ಗಿಯಿಂದ ಹೋಗೋ ಥರ ಕಂಡ್ರೆ, ಈಗ ಆರು ಇದೆ, ನಾಲ್ಕು ಇದೆ, ಇದೆಲ್ಲ ಎರಡರ ಮಗ್ಗಿಯಲ್ಲಿ ಹೋಗ್ತದೆ. ಆಗ ಅಂಶವು ಮತ್ತು ಛೇದವು ಒಂದೇ ಮಗ್ಗಿಯಿಂದ ಭಾಗಿಸ್ತಾ ಹೋಗಬೇಕು. ಹೇಗೆ ಮಾಡ್ತೀರಾ ನೋಡಿ. ಮೊದಲಿಗೆ ಛೇದದಿಂದ ತಗೊಳ್ಳಿ. ಈಗ ಇದೆಷ್ಟಿದೆ? ಐದಿದೆ. ಎರಡರಿಂದ ಸ್ಟಾರ್ಟ್ ಮಾಡಿ, ಎರಡರ ಮಗ್ಗಿಯಲ್ಲಿ ಹೋಗ್ತದಲ್ಲ, ನಾಲ್ಕು ಇದೆ, ಆರಿದೆ, ಇದೆಲ್ಲ ಎರಡರ ಮಗ್ಗಿಯಿಂದ ಹೋಗುವ ಥರ ಕಾಣ್ತಿದೆ. ಈ ಕೊನೆಯ ನಂಬರ್ ನೋಡ್ತಾ ಹೋಗಿ. ಒಂದು ವೇಳೆ ಇಲ್ಲಿ ಮೂರು ಇದ್ದಿದ್ದರೆ ಮೂರರ ಮಗ್ಗಿಯಿಂದ ಮಾಡಬೇಕು. ಯಾಕೆಂದರೆ ಎರಡರ ಎರಡರ ಮಗ್ಗಿಯಲ್ಲಿ ಮಾಡಿದರೆ ಡೆಸಿಮಲ್ ಬಂದುಬಿಡುತ್ತದೆ, ದಶಾಂಶ ಬಂದುಬಿಡ್ತದಲ್ಲ, ಆದ ಕಾರಣ. ಈಗ ಆರಿದೆ, ಇದು ಎರಡರಿಂದ ಪೂರ್ಣವಾಗಿ ಭಾಗಿಸಿ ಹೋಗುವ ಥರ ಇರಬೇಕು. ಈಗ ಎರಡರ ಮಗ್ಗಿಯಿಂದ ಸ್ಟಾರ್ಟ್ ಮಾಡಿ. ಇದೆಷ್ಟಿದೆ? ಐದು ಅಂತಿದೆ. ಎರಡು ಎರಡಲಿ ಐದು ಏನದು, ಎರಡು ಎರಡಲಿ ನಾಲ್ಕು, ಒಂದು ಉಳೀತದೆ, ಈಚೆ ಕೊಡಿ. ಎಷ್ಟಾಗ್ತದೆ ಆಗ? ಹದಿನಾರು ಆಗ್ತದೆ. ಇಲ್ಲಿ ಆರಿದೆ ಮೊದಲೇ, ಒಂದು ಈಚೆ ಕೊಟ್ಟಾಗ ಹದಿನಾರು, ಎರಡು ಎಂಟ್ಲಿ ಹದಿನಾರು. ಮೇಲೆ ಕೂಡ ಇದೇ ಥರ ಮಾಡ್ತಾ ಹೋಗಬೇಕು, ಎರಡರಿಂದಲೇ ಮಾಡ್ತಾ ಹೋಗಬೇಕು. ಈಗ ಎಷ್ಟಿದೆ? ಐದಿದೆ. ಎರಡು ಎರಡಲಿ ನಾಲ್ಕು, ಒಂದು ಉಳಿತು, ಈಚೆ ಕೊಟ್ವಿ, ಸೊನ್ನೆ ಇದೆಯಲ್ಲ ಅಲ್ಲಿಗೆ ಕೊಟ್ವಿ, ಒಂದು, ಹತ್ತಾಯಿತು. ಎರಡು ಐದಲಿ ಹತ್ತು. ಇನ್ನು ನೆಕ್ಸ್ಟ್ ಯಾವುದಿದೆ? ನಾಲ್ಕು, ಎರಡು ಎರಡಲಿ ನಾಲ್ಕು, ಸೊನ್ನೆ ಇದೆ, ಎರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ವಾಪಸ್ ಎರಡರಿಂದ ಮಾಡ್ತಾ ಹೋಗಿ. ಎರಡು ಒಂದ್ಲಿ ಎರಡು, ಎರಡು ನಾಲ್ಕಲಿ ಎಂಟು. ಇಲ್ಲಿ ಎಷ್ಟಿದೆ? ಎರಡಿದೆ, ಎರಡು ಒಂದ್ಲಿ ಎರಡು. ಇಲ್ಲಿ ಎಷ್ಟಿದೆ? ಐದು ಇದೆ, ಎರಡು ಎರಡಲಿ ನಾಲ್ಕು, ಒಂದು ಈ ಕಡೆ ಕೊಡಿ, ಎರಡು ಆರ್ಲಿ ಹನ್ನೆರಡು, ಎರಡು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ನಂತರ ಇಲ್ಲಿ ಎರಡು ಏಳಲಿ ಹದಿನಾಲ್ಕು, ಎರಡು ಆರ್ಲಿ ಹನ್ನೆರಡು, ಎರಡು ಮೂರ್ಲಿ ಆರು, ಎರಡು ಗುಣಿಸು ಸೊನ್ನೆ ಸೊನ್ನೆ. ನಂತರ ಏಳರಿಂದ, ಇನ್ನು ಎರಡರಿಂದ ಹೋಗುವುದಿಲ್ಲ ಅಲ್ವಾ? ಈಗೆಲ್ಲ ಆದರೂ ಎರಡು ಮೂರಲಿ ಆರು ಮಾಡಿದರೆ ಒಂದು ಉಳಿಯುತ್ತೆ, ಅದಾದಮೇಲೆ ಅಲ್ಲೇ ಡೆಸಿಮಲ್ ಬಂದು ಬರುತ್ತೆ, ಅದಾದಮೇಲೆ ಕಷ್ಟ ಆಗುತ್ತೆ. ಈಗ ಏಳರಿಂದ ಭಾಗಿಸಿ, ಏಳೆಷ್ಟಲಿ ಏಳೊಂಬತ್ತಲಿ ಅರವತ್ತ್ಮೂರು, ಏಳು ಗುಣಿಸು ಸೊನ್ನೆ ಸೊನ್ನೆ, ಏಳೊಂದ್ಲಿ ಏಳು, ಸಾರಿ ಏಳೊಂದ್ಲಿ ಏಳು, ಏಳೊಂಬತ್ತಲಿ ಅರವತ್ತ್ಮೂರು, ಏಳು ಗುಣಿಸು ಸೊನ್ನೆ ಸೊನ್ನೆ. ಎಷ್ಟು ಉತ್ತರ? ತೊಂಬತ್ತು ಬಂತು. ಉತ್ತರ ಎಷ್ಟು? ತೊಂಬತ್ತು. ಈಗ ನಾವು ಸುಲಭವಾಗಿ ಭಾಗಿಸಿದ್ವಿ.
ಮುಂದಿನ ಲೆಕ್ಕ ಎಂಟು ಸಾವಿರದ ಆರುನೂರ ನಲವತ್ತನ್ನು ಎಪ್ಪತ್ತೆರಡರಿಂದ ಭಾಗಿಸಿ. ಬರ್ಕೊಳ್ಳಿ, ಎಂಟು ಸಾವಿರದ ಆರುನೂರ ನಲವತ್ತು ಡಿವೈಡ್ ಎಪ್ಪತ್ತ ಎರಡು. ಇದು ಕೂಡ ಎರಡರ ಮಗಿಯಿಂದ ಹೋಗ್ತದೆ ನೋಡಿ. ಈಗ ಎರಡಿದೆ, ನಾಲ್ಕಿದೆ ಅಂದರೆ ಪೂರ್ಣವಾಗಿ ನಮಗೆ ಭಾಗಿಸಿ ಹೋಗಬೇಕು. ಈಗ ಎರಡು ಎಷ್ಟಲಿ ಏಳು, ಎರಡು ಮೂರಲಿ ಆರು, ಒಂದು ಈ ಕಡೆ ಕೊಡಿ, ಎರಡು ಆರ್ಲಿ ಹನ್ನೆರಡು, ಎರಡು ನಾಲ್ಕಲಿ ಎಂಟು, ಎರಡು ಮೂರಲಿ ಆರು, ಎರಡೆರಡಲಿ ನಾಲ್ಕು, ಎರಡು ಗುಣಿಸು ಸೊನ್ನೆ ಸೊನ್ನೆ. ಈಗ ಇಲ್ಲಿಂದ ಎರಡು ಒಂದ್ಲಿ ಎರಡು, ಒಂದು ಮೂರಿದೆಯಲ್ಲ, ಎರಡು ಒಂದ್ಲಿ ಎರಡು, ಒಂದು ಈ ಕಡೆ, ಎರಡು ಎಂಟ್ಲಿ ಹದಿನಾರು, ನಾಲ್ಕು ನನ್ನ ಎರಡೆರಡಲಿ ನಾಲ್ಕು, ಎರಡು ಎಷ್ಟಲಿ ಮೂರು, ಎರಡು ಒಂದ್ಲಿ ಎರಡು, ಈ ಕಡೆ ಕೊಡಿ, ಎರಡು ಆರ್ಲಿ ಹನ್ನೆರಡು, ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡು ಒಂಬತ್ತಲಿ ಹದಿನೆಂಟು, ಎರಡು ಒಂದ್ಲಿ ಎರಡು, ಎರಡರಿಂದ ಒಂದು ಭಾಗಿಸಿ ಹೋಗ್ತದೆ ಇಲ್ಲ, ಹಾಗೇನು ಮಾಡ್ತೀರಾ ಸೊನ್ನೆ ಹಾಕಿ. ಎರಡು ಎಂಟ್ಲಿ ಹದಿನಾರು ಜೊತೆಗೆ ತಗೊಳ್ಳಿ, ಎರಡು ಎಂಟ್ಲಿ ಹದಿನಾರು, ಎರಡು ಗುಣಿಸು ಸೊನ್ನೆ ಸೊನ್ನೆ. ನಂತರ ಒಂಬತ್ತರಿಂದ ಭಾಗಿಸಿ, ಒಂಬತ್ತು ಒಂದ್ಲಿ ಒಂಬತ್ತು, ಹತ್ತಿದೆ, ಒಂಬತ್ತು ಒಂದ್ಲಿ ಒಂಬತ್ತು, ಒಂದು ಉಳಿತು, ಎಷ್ಟಾಯಿತು? ಒಂಬತ್ತೆರಡಲಿ ಹದಿನೆಂಟು, ಒಂಬತ್ತು ಗುಣಿಸು ಸೊನ್ನೆ ಸೊನ್ನೆ. ಉತ್ತರ ಎಷ್ಟು? ನೂರ ಇಪ್ಪತ್ತು. ಮುಂದಿನ ಲೆಕ್ಕ ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ನೂರ ಎಂಬತ್ತರಿಂದ ಎಂಬತ್ತನ್ನು ನೂರ ಐವತ್ತ್ಮೂರಿಂದ ಭಾಗಿಸಬೇಕು. ಈಗ ಇದನ್ನು ಎರಡರಿಂದ ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ, ಯಾಕೆಂದರೆ ಇಲ್ಲಿ ಮೂರಿದೆ, ಒಂಬತ್ತಿದೆ, ನೋಡಬೇಕು. ಈಗ ಈಗ ಎಲ್ಲಾದರೂ ಎರಡರಿಂದ ಭಾಗಿಸಿದರೆ ಎರಡು ಏಳು ಹದಿನಾಲ್ಕು ಬರುತ್ತೆ, ಮತ್ತೊಂದು ಈ ಕಡೆ ಕೂಡ ಹದಿಮೂರು, ಎರಡು ಆರ್ಲಿ ಹನ್ನೆರಡು, ಒಂದು ಉಳಿಯುತ್ತೆ. ಆಗ ಏನು ಡೆಸಿಮಲ್ ಬರುತ್ತೆ, ಆಮೇಲೆ ಡಿವೈಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಈಗ ಮೂರರಿಂದ ಮಾಡಿ, ಮೂರೆಷ್ಟಲಿ ಹದಿನೈದು, ಮೂರೈದಲಿ ಹದಿನೈದು, ಮೂರು ಒಂದ್ಲಿ ಮೂರು, ಮೂರು ಮೂರಲಿ ಒಂಬತ್ತು, ಮೂರರಿಂದ ಒಂದು ಭಾಗಿಸಿ ಹೋಗ್ತದೆ ಇಲ್ಲ, ಸೊನ್ನೆ ಹಾಕಿ. ಮೂರೆಷ್ಟಲಿ ಹದಿನೆಂಟು, ಮೂರಾರ್ಲಿ ಹದಿನೆಂಟು, ಮೂರು ಗುಣಿಸು ಸೊನ್ನೆ ಸೊನ್ನೆ. ವಾಪಸ್ ಮಾಡಿ ಮೂರರಿಂದ, ಮೂರೊಂದ್ಲಿ ಮೂರು, ಎರಡು ಉಳಿತು, ಮೂರೆಷ್ಟಲಿ ಇಪ್ಪತ್ತೊಂದು, ಮೂರೇಳಿ ಇಪ್ಪತ್ತೊಂದು, ಮೂರೊಂದ್ಲಿ ಮೂರು, ಸೊನ್ನೆ ಇದೆ. ನೆಕ್ಸ್ಟ್ ಮೂರು ಗುಣಿಸು ಸೊನ್ನೆ ಸೊನ್ನೆ, ಆರಿದೆ, ಮೂರೆರಡ್ಲಿ ಆರು, ಮೂರು ಗುಣಿಸು ಸೊನ್ನೆ ಸೊನ್ನೆ. ಹದಿನೇಳು ಒಂದ್ಲಿ ಹದಿನೇಳು, ಹದಿನೇಳು ಎಷ್ಟಲಿ ನೂರ ಎರಡು, ಹದಿನೇಳು ಆರ್ಲಿ ನೂರ ಎರಡು, ಹದಿನೇಳು ಗುಣಿಸು ಸೊನ್ನೆ ಸೊನ್ನೆ. ಎಷ್ಟು ಉತ್ತರ? ಅರುವತ್ತು. ಇನ್ನೇನು ಭಾಗಿಸ್ಲಿಕ್ಕಿಲ್ಲ ಅಲ್ಲ, ಅರುವತ್ತು. ಉತ್ತರ ಅರುವತ್ತು. ಸುಲಭವಾಗಿ ಮಾಡ್ಬೋದು.